ಒಂದು ಹಸಿರು ತೋಟದ ಕೊನೆಯಲ್ಲಿ ಒಂದು ಚಿಕ್ಕ ಮಲ್ಲಿಗೆ ಹೂವು ಬೆಳೆಯುತ್ತಿತ್ತು. ಅವಳಿಗೆ ಚಂದ್ರನ ತಂಪು, ಬೆಳ್ಳಗಿನ ಬೆಳಕು ಇಷ್ಟವಾಗುತ್ತಿತ್ತು. ಇತರ ಹೂಗಳು ಬಣ್ಣ ಬಣ್ಣವಾಗಿ ಮೆರೆದು ಎಲ್ಲರ ಗಮನ ಸೆಳೆಯುತ್ತಿದ್ದರು. ಆದರೆ ಮಲ್ಲಿಗೆ ಹೂವು ಶ್ವೇತವಾಗಿದ್ದು ನಿಶ್ಶಬ್ದವಾಗಿ ತನ್ನ ಸುವಾಸನೆಯನ್ನು ಹರಡುತ್ತಿದ್ದಳು. ಒಂದು ದಿನ ಗಾಳಿಯ ಸಮ್ಮಿಲನದಲ್ಲಿ ಗುಲಾಬಿ ಹೂವು ಕೇಳಿತು, ಮಲ್ಲಿಗೆ, ನೀ ಬಣ್ಣವಿಲ್ಲದೆ ಹೇಗೆ ಇಷ್ಟು ಜನರ ಮನಸ್ಸನ್ನು ಗೆಲ್ಲುತ್ತೀಯ? ಮಲ್ಲಿಗೆ ನಗುತ್ತಾ ಉತ್ತರ ನೀಡಿದಳು, ನಾನು ಮೌನವಾಗಿ ಸುಗಂಧ ನೀಡುವ ಮೂಲಕ ನನ್ನ ಪ್ರೀತಿ, ಶ್ರದ್ಧೆ ಮತ್ತು ಶಾಂತಿಯನ್ನು ಎಲ್ಲೆಡೆ ಹರಡುತ್ತೇನೆ. ಅದನ್ನು ಕೇಳಿದ ಇತರ ಹೂಗಳು ಆಶ್ಚರ್ಯದಿಂದ ನೋಡಿದವು. ಅಂದು ಹೂಗಾರನು ಬಂದು ಮಲ್ಲಿಗೆಯನ್ನು ಆಯ್ದುಕೊಂಡು ದೇವಾಲಯಕ್ಕೆ ಕೊಂಡೊಯ್ದ. ಎಲ್ಲ ಹೂಗಳು ಈಗ ಮಲ್ಲಿಗೆಯ ಸೌಂದರ್ಯವನ್ನು, ಸರಳತೆಯ ಮಹತ್ತನ್ನು ಅರ್ಥ ಮಾಡಿಕೊಂಡವು. ಸೌಂದರ್ಯವು ಬಣ್ಣದಲ್ಲಿಲ್ಲ, ನಿಷ್ಕಳಂಕತೆ, ಸುಗಂಧ ಮತ್ತು ಸರಳತೆಯಲ್ಲೂ ಖಚಿತವಾದ ಆಕರ್ಷಣೆ ಇದೆ.